Hi friends, welcome back to Vasavi H YouTube channel. ನಾವಿವತ್ತು ನಂಜನಗೂಡಿಗೆ ಹೊರಡ್ತಾ ಇದ್ದೀವಿ. ನಮ್ಮ ಪಾಂಡವಪುರದಿಂದ ನಂಜನಗೂಡಿಗೆ ಡೈರೆಕ್ಟ್ ಬಸ್ ಇಲ್ಲ. ಸೊ ಆದ್ದರಿಂದ ನಾವು ಮೈಸೂರು ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೀವಿ. ಈ ಮೈಸೂರು ಬಸ್ ಸ್ಟ್ಯಾಂಡಿಂದ ನಂಜನಗೂಡಿಗೆ ತುಂಬ ಬಸ್ಗಳಿದೆ. ಗುಂಡ್ಲುಪೇಟೆ ಬಸ್ನಲ್ಲಾದರೂ ಹೋಗ್ಬೋದು, ಹಾಗೆ ಚಾಮರಾಜನಗರ ಬಸ್ನಲ್ಲಾದರೂ ಹೋಗ್ಬೋದು, ಇಲ್ಲ ಡೈರೆಕ್ಟ್ ನಂಜನಗೂಡಿಗೆ ಅಂತ ಬಸ್ ಇದೆ, ಅದರಲ್ಲಾದರೂ ಸಹ ಹೋಗ್ಬೋದು. ನಿಮಗೆ ರೆಡ್ ಬಸ್ ಅಲ್ಲದೆ ಸಿಟಿ ಬಸ್ ಕೂಡ ಸಿಗುತ್ತೆ. ಬಸ್ ಇಂದ ಇಳಿದ ತಕ್ಷಣ ನಮಗೆ ಲೆಫ್ಟ್ ಸೈಡ್ ಕಪಿಲಾ ನದಿ ಸಿಗುತ್ತೆ. ಆ ಕಪಿಲಾ ನದಿಗೆ ಎಲ್ಲರೂ ಸಹ ಪೂಜೆ ಮಾಡ್ತಾರೆ. ನಿಮಗೆ ಪೂಜಾ ಸಾಮಗ್ರಿಗಳೆಲ್ಲವೂ ಸಹ ಆ ಕಪಿಲಾ ನದಿ ಹತ್ರನೇ ಸಿಗುತ್ತೆ. ಇಲ್ಲ ನಿಮ್ಗೆ ಅಲ್ಲಿ ಸಿಗಲ್ಲ ಅಂತ ಅಂದರೆ ಹೂವು, ಹಣ್ಣು, ಕಾಯಿ ಎಲ್ಲವನ್ನು ಸಹ ನೀವು ಮನೆಯಿಂದನೂ ತೊಗೊಂಡು ಹೋಗಿ ಅಲ್ಲಿ ಪೂಜೆ ಮಾಡ್ಬೋದಾಗಿದೆ. ನೋಡಿ ಎಲ್ಲವನ್ನು ಹೇಗಿಟ್ಟಿದ್ದಾರೆ ಅಂತ. ನಾನು ಹೇಳಿದ್ನಲ್ಲ ಕಪಿಲಾ ನದಿ ಅಂತ, ಅದು ಇದೇ ನದಿ. ಇಲ್ಲಿ ಬರುವಂತಹ ಭಕ್ತಾದಿಗಳು ಸ್ನಾನ ಮಾಡಿ ದೇವರ ದರ್ಶನಕ್ಕೆ ಹೋಗ್ತಾರೆ. ಇಲ್ಲ ಅಂತ ಅಂದರೆ ಸ್ವಲ್ಪ ನೀರನ್ನ ಪ್ರೇಕ್ಷಣೆ ಮಾಡಿಕೊಂಡು ಕೂಡ ದರ್ಶನಕ್ಕೆ ಹೋಗ್ತಾರೆ. ನಾವು ಇಲ್ಲಿ ಪೂಜೆ ಮಾಡೋಣ ಅಂತ ಬಂದಿದ್ದೀವಿ. ನೋಡಿ, ನೀರು ಫಸ್ಟು ಇದು ಗ್ರೀನ್ ಕಲರ್ನಲ್ಲಿತ್ತು, ಇವಾಗ ಮಳೆಗಾಲ ಆಗಿರೋದ್ರಿಂದ ಎಲ್ಲ ಕೆಂಪು ಕಲರ್ ಆಗಿಬಿಟ್ಟಿದೆ. ನಮ್ಮಮ್ಮನೂ ಕೂಡ ನೀರು ಪ್ರೇಕ್ಷಣೆ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಯಾರೆಲ್ಲ ಸ್ನಾನ ಮಾಡ್ತಾರೆ ಅವರು ಅಲ್ಲಿ ಪೂಜೆ ಮಾಡಿ ಅದಾದ ನಂತರ ದರ್ಶನಕ್ಕೆ ಹೋಗ್ತಾರೆ ಅಂತ ಹೇಳ್ಬೋದು. ನೀವು ಹಿಂದೆ ನೋಡಿ, ಅಲ್ಲೆಲ್ಲ ಸ್ವಿಮ್ಮಿಂಗ್ ಮಾಡ್ತಿದ್ದಾರೆ. ಇಲ್ಲಿ ಸ್ವಿಮ್ಮಿಂಗ್ ಮಾಡೋರಿಗೆ ಯಾವುದೇ ರೀತಿ ಸೇಫ್ಟಿ ಜಾಕೆಟ್ ಆಗಲಿ, ಬೇರೆ ಸೆಕ್ಯೂರಿಟಿ ಆಗಲಿ ಯಾವುದೂ ಕೂಡ ಇಲ್ಲ. ಸೊ ಯಾರೆಲ್ಲ ನೀರಿಗೆ ಇಳಿತೀರಾ ಅವರು ತುಂಬ ಕೇರ್ಫುಲ್ಲಾಗಿದ್ದು ನೀರಲ್ಲಿ ಸ್ನಾನ ಮಾಡಿ ಬರಬೇಕು, ಇಲ್ಲಾಂದರೆ ತೊಂದರೆ ಆಗುತ್ತೆ. ನಾನು ಹೇಳ್ದಾಗೆ ಅಲ್ಲಿ ಯಾವುದೇ ರೀತಿ ಸೇಫ್ಟಿ ಇಲ್ಲ. ಪೂಜೆ ಮುಗಿದ ನಂತರ ನಾವು ದೇವಸ್ಥಾನದ ರೋಡಿಗೆ ಬಂದ್ವಿ. ನೋಡಿ ಇಲ್ಲಿ ಎಷ್ಟೆಲ್ಲ ಅಂಗಡಿಗಳಿದೆ ಅಂತ. ನಮಗೆ ಇಲ್ಲಿ ತಿನ್ನುವಂತಹ ತಿಂಡಿಗಳು, ಮಕ್ಕಳು ಆಟ ಆಡುವಂತಹ ಸಾಮಗ್ರಿಗಳು, ಅಲ್ಲದೆ ದೇವರ ಪೂಜೆ ಮಾಡೋಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳೆಲ್ಲ ನಮಗೆ ಇಲ್ಲಿ ಸಿಗುತ್ತೆ. ಅಲ್ಲದೆ ಅಲ್ಲಿ ಬೆಳ್ಳಿ ವಿಗ್ರಹಗಳೆಲ್ಲ ಆಕೃತಿಗಳು ಸಿಗುತ್ತೆ ನಮಗೆ ಚಿಕ್ಕದಾಗಿ. ಯಾರಿಗೆಲ್ಲ ಯಾವ ರೀತಿ ಆರೋಗ್ಯ ಸಮಸ್ಯೆ ಇದೆ ಅದರ ಸಂಬಂಧಪಟ್ಟ ಆಕೃತಿಗಳನ್ನ ಇಲ್ಲಿ ತಗೊಂಡು ದೇವರ ಹುಂಡಿಗೆ ಹಾಕಿದ್ರೆ ಅದು ವಾಸಿಯಾಗುತ್ತೆ ಅನ್ನೋದು ಇಲ್ಲಿನ ಒಂದು ಪವಾಡ ಅಂತಲೇ ಹೇಳ್ಬೋದು. ಆ ಅನುಭವ ನನಗೂ ಸಹ ಆಗಿದೆ. ನೀವು ಇಲ್ಲಿ ನೋಡ್ಬೋದು, ಶಿವನ ಒಂದು ದೊಡ್ಡ ಸ್ಟ್ಯಾಚುನ ಕಟ್ಟಿದ್ದಾರೆ. ಇದನ್ನು ಇವಾಗ 3 ವರ್ಷದ ಹಿಂದೆ ಕಟ್ಟಿರುವಂಥದ್ದು. ಫಸ್ಟ್ ಈ ಸ್ಟ್ಯಾಚು ಇಲ್ಲಿ ಇರಲಿಲ್ಲ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ.
ನಾವು ಶ್ರೀಕಂಠೇಶ್ವರನ ದರ್ಶನ ಮಾಡೋಕ್ಕಿಂತ ಮುಂಚೆ ಮೊದಲ ಪೂಜೆಗೆ ಅಧಿಪತಿ ಅಂತ ಅನಿಸ್ಕೊಂಡಿರುವಂತಹ ಶ್ರೀ ಗಣೇಶನ ದರ್ಶನ ಮಾಡಿ ನಂತರ ಹೋಗೋಣ ಅಂತ ಪಕ್ಕದಲ್ಲೇ ಇರುವಂತಹ ಗಣೇಶನ ಗುಡಿಗೆ ಬಂದ್ವಿ. ಇಲ್ಲಿ ಪೂಜೆ ಮಾಡಿ ಅದಾದ ನಂತರ ನಾವು ದೇವಸ್ಥಾನದ ಮುಂದೆ ಇರುವಂತಹ ನಂದಿ ಹತ್ರ ಹೋದ್ವಿ. ನೋಡ್ಬೋದು, ಇದು ದೇವಸ್ಥಾನ ಮುಂಭಾಗದಲ್ಲಿ ಇರುವಂತಹ ನಂದಿ. ಇಲ್ಲೂ ಸಹ ಪೂಜೆ ಮಾಡಿ ಅದಾದ ನಂತರ ನಾವು ದೇವರ ದರ್ಶನಕ್ಕೆ ಹೋಗಬೇಕು. ಇದು ತುಂಬ ಹಳೇ ಕಾಲಿನ ದೇವಸ್ಥಾನ ಅಂತ ಹೇಳ್ಬೋದು. ಹಾಗೆ ದಕ್ಷಿಣ ಕರ್ನಾಟಕದಲ್ಲಿರುವಂತಹ ಅತಿ ದೊಡ್ಡ ದೇವಸ್ಥಾನ. ನೋಡಿ, ದರ್ಶನಕ್ಕೆ ಹೋಗುವಂತಹ ದಾರಿ ಇದು. ದೇವರ ದರ್ಶನ ಮಾಡೋಕ್ಕೆ ಈ ದಾರಿನಲ್ಲೇ ಹೋಗಬೇಕಾಗುತ್ತೆ. ನೋಡಿ, ಇದು ನಾನು ಹೇಳ್ದಾಗೆ ತುಂಬ ದೊಡ್ಡ ದೇವಸ್ಥಾನ. ನಮಗೆ ಹೋದ ತಕ್ಷಣ ದರ್ಶನ ಸಿಗಲ್ಲ ಇಲ್ಲಿ. ನಾವು ಹೋಗಿದ್ದು ಭಾನುವಾರ ಆಗಿರೋದ್ರಿಂದ ತುಂಬ ಜನ ಇದ್ದರು. ನಾವು ತುಂಬ ವೆಯ್ಟ್ ಮಾಡಿ ದೇವ್ರ ದರ್ಶನ ಮಾಡಿದ್ವಿ. ಒಂದು ಎಡ್ಜಿಂದ ಆ ಎಡ್ಜ್ ಹೋಗೋದಕ್ಕೆ ಏನಿಲ್ಲ ಅಂದರೂ 5 ಮಿನಿಟ್ಸ್ ಆಗುತ್ತೆ. ನೋಡಿ ಕ್ಯೂ ಹೇಗಿದೆ ಅಂತ. ನಾವು ದೇವಸ್ಥಾನದ ಒಳಗೆ ಹೋಗೋಕ್ಕೆ 1.5 ಗಂಟೆ ಟೈಮ್ ಆಗಿತ್ತು. ನಾವು ಅಲ್ಲಿ ನಿಂತಿರೋ ಕಡೆ ಈ ರೀತಿ ಬಳೆಗಳನ್ನ ದಾರದಲ್ಲಿ ಹಾಕಿ ಕಟ್ಟಿದ್ರು. ಗಾಜಿನ ಬಳೆ ಇಲ್ಲಿ ನೋಡ್ಬೋದು ನೀವು, ಬೆಳ್ಳಿ ಬಳೆ ಎಲ್ಲವನ್ನೂ ಸಹ ಇದು ಹರಕೆ ರೂಪದಲ್ಲಿ ಅವರು ಕಟ್ಕೊಂಡಿರ್ತಾರೆ. ಅವ್ರು ಕಟ್ಕೊಂಡಿರೋ ಹರಕೆ ನಿವಾರಣೆ ಆದಮೇಲೆ ಬಂದು ಆ ರೀತಿ ಕಟ್ಟಿದ್ದಾರೆ. ನೋಡಿ, ಕ್ಯೂನಲ್ಲಿ ನಾನು ಅಮ್ಮ ಇಬ್ಬರು ನಿಂತಿದ್ದೀವಿ. ತುಂಬ ಅಂದರೆ ತುಂಬ ಸುಸ್ತಾಗೋಗ್ತು ಅಲ್ಲಿ. ನಾವು ಹೋಗಿದ್ದು ಮಧ್ಯಾಹ್ನ ಆಗಿರೋದ್ರಿಂದ ಊಟನೂ ಸಹ ಮಾಡಿರಲಿಲ್ಲ ನಾವು. ತುಂಬ ವೆಯ್ಟ್ ಮಾಡಿ ಹೊರಟ್ವಿ.
ನಾವಿರುವಂತಹ ಪಕ್ಕದ ಲೈನ್ ತುಂಬ ಖಾಲಿ ಇದೆ. ಅದು ಯಾರೆಲ್ಲ ಅಮೌಂಟ್ ಕೊಟ್ಟು ದೇವರ ದರ್ಶನಕ್ಕೆ ಹೋಗ್ತಾರೆ ಅವರು ಹೋಗುವಂತಹ ಲೈನ್ ಅದು. ಪ್ರತಿಯೊಬ್ಬರಿಗೂ 50 ರೂಪಾಯಿ ತಗೋತಾರೆ ಅಲ್ಲಿ. 50 ರೂಪಾಯಿ ಕೊಟ್ಟು ಡೈರೆಕ್ಟ್ ದರ್ಶನಕ್ಕೆ ಹೋಗ್ಬೋದು. ಇನ್ನು ಅಲ್ಲೊಂದು ಗ್ರೂಪ್ ಇದೆ ನೋಡಿ, ಕಂಸಾಳೆ ಬಡಿತಾ ಜಾನಪದ ಗೀತೆನ ಹಾಡ್ತಾ ಇದ್ದಾರೆ. ಅವ್ರಿಗೆ ದಿನ ಇದೆ ಅವ್ರದ್ದು ಕೆಲಸ ಅಂತ ಹೇಳ್ಬೋದು. ಹಾಗೆ ಈ ವೃತ್ತಿನೇ ಅವರು ನಂಬ್ಕೊತಾರೆ. ತುಂಬ ಚೆನ್ನಾಗಿ ಸಾಂಗ್ನ ಹಾಡ್ತಾಯಿದ್ರು. ಈ ತರಹ ಸಾಂಗ್ನ ಕೇಳೋಕ್ಕೆ ತುಂಬ ರೇರ್ ಆಗಿಬಿಟ್ಟಿದೆ ಇವಾಗ. ಎಲ್ಲೂ ಸಹ ಹಳ್ಳಿ ಕಡೆಯೂ ಈ ಥರ ಹಾಡಲ್ಲ. ಈ ಥರ ದೇವಸ್ಥಾನಗಳಲ್ಲಿ ನಾವು ನೋಡ್ಬೋದು. ಎಷ್ಟು ಚೆನ್ನಾಗಿ ಹಾಡ್ಸಿದ್ದಾರೆ ಕೇಳಿ ನೀವೇ.
ಸೊ ಫೈನಲಿ ದೇವಸ್ಥಾನದ ಒಳಗಡೆ ಬಂದ್ವಿ. 1.5 ಗಂಟೆ ನಾವು ಕ್ಯೂ ಅಲ್ಲಿ ನಿಂತು ನಾವು ದೇವಸ್ಥಾನದ ಒಳಗಡೆ ಬಂದಿರುವಂಥದ್ದು. ನೋಡಿ ಒಳಗಡೆ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಹಳೇ ಕಾಲದ ದೇವಸ್ಥಾನ ಇದು. ನೋಡೋಕ್ಕೆ ಖುಷಿ ಅನಿಸುತ್ತೆ ಆ ಕೆತ್ತನೆಗಳು, ಶಿಲ್ಪಕಲೆಗಳನ್ನೆಲ್ಲ. ಸೊ ನೀವು ನೋಡ್ಬೋದು, ಇಲ್ಲೂ ಸಹ ದೇವರುಗಳಿದೆ. ನಾವು ಇದ್ದಂತಹ ಎಡಭಾಗದಲ್ಲಿ ಇರುವಂತಹ ಇದು ದೇವರುಗಳು. ಇದು ಫುಲ್ಲು ಆ ಲೈನೆಲ್ಲ ಹೀಗೆ ಇರೋದು. ಆ ದೇವ್ರುಗಳ ಹೆಸರನ್ನು ಸಹ ಕೆಳಗಡೆ ಅವರು ಬರೆದಿದ್ದಾರೆ, ನೋಡ್ಬೋದು ನೀವು. ಹಾಗೆ ಇನ್ನು ಈ ಭಾಗದಿಂದ ನಾವು ಫೋಟೋಸ್, ವೀಡಿಯೋಸ್ ಏನೂ ಸಹ ಮಾಡೋ ಹಾಗಿಲ್ಲ. ನಾವೇನಾದರೂ ಆ ರೀತಿ ಮಾಡಬೇಕಂತಂದರೆ ಅಲ್ಲಿ ದೇವಸ್ಥಾನದ ಸಿಬ್ಬಂದಿಗಳನ್ನ ಕೇಳಬೇಕು. ನೋಡಿ, ಅವರು ಸ್ಟ್ರಿಕ್ಟಾಗಿ ಅಲ್ಲಿ ಹಾಕ್ಬಿಟ್ಟಿದ್ದಾರೆ. ದೇವರ ಗರ್ಭಗುಡಿಯಲ್ಲಾಗಲಿ ಸುತ್ತಮುತ್ತ ಇರುವ ದೇವ್ರದ್ದಾಗಲಿ ಫೋಟೋ ವೀಡಿಯೋಸ್ ಮಾಡಬಾರ್ದು. ಶ್ರೀಕಂಠೇಶ್ವರನ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ. ಹಾಗೆ ಹೊರಗಡೆ ಇನ್ನೊಂದು ನಂದಿ ದೇವಸ್ಥಾನ ಇದೆ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ನಂದಿ. ಇಲ್ಲೂ ಸಹ ವಿಡಿಯೋ ಮಾಡಬಾರ್ದು ಅಂತ ಹಾಕಿದ್ದಾರೆ, ಆದರೆ ಇದು ಹೊರಗಡೆ ಆಗಿರೋದ್ರಿಂದ ಎಲ್ಲರೂ ಸಹ ಮಾಡ್ತಾರೆ. ನಮ್ಮದು ಪೂಜೆ ಎಲ್ಲ ಆಯಿತು. ಪೂಜೆ ಆದ ತಕ್ಷಣ 5ರಿಂದ 10 ನಿಮಿಷ ಅಲ್ಲಿ ಕೂತ್ಕೋಬೇಕು ಅಂತ ನಾವು ಕೂತ್ಕೊಂಡ್ವಿ. ನೋಡಿ ಇಲ್ಲಿ ಒಂದೇ ಒಂದು ಮರ ಇದೆ, ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಮ್ಮ ಕೆಳಗಡೆ ಕೂತಿದ್ರು, ನಾನು ಮೇಲ್ಗಡೆ ಕೂತಿದ್ದೆ. ಇನ್ನು ಒಳಗಡೆ ಎಲ್ಲ ದೇವರ ದರ್ಶನ ಆದ ತಕ್ಷಣ ನಾವು ಹೊರಗಡೆ ಬಂದ್ವಿ. ನೋಡ್ಬೋದು ಇಲ್ಲೂ ಸಹ ಎಷ್ಟೊಂದು ಜನ ಇದ್ದಾರೆ ಅಂತ. ಹಾಗೆ ಬಿಸಿಲು ಕೂಡ ಹಾಗೆ ಇತ್ತು. ನಂತರ ನೀವು ತೇರ ಹತ್ರ ಹೊರಟ್ವಿ. ನೋಡ್ಬೋದು ಇದು ಎಷ್ಟು ದೊಡ್ಡದಾಗಿದೆ ಅಂತಹ ತೇರು. ಮಾರ್ಚ್ ಹಾಗೂ ಏಪ್ರಿಲ್ ತಿಂಗಳಲ್ಲಿ ಇಲ್ಲಿ ತುಂಬ ದೊಡ್ಡದಾಗಿ ಶ್ರೀಕಂಠೇಶ್ವರನ ಜಾತ್ರೆ ನಡೆಯುತ್ತೆ. ಆಗ ಲಕ್ಷಾಂತರ ಭಕ್ತಾದಿಗಳು ಬರ್ತಾರೆ. ಜಾತ್ರೆ ಅಲ್ಲದೆ ಇಲ್ಲಿ ಹುಣ್ಣಿಮೆ ದಿನ ಆಗ್ಬೋದು, ಹುಣ್ಣಿಮೆ ಹಿಂದಿನ ದಿನ, ಅಮಾವಾಸ್ಯೆ, ಈ ಥರ ಎಲ್ಲ ತುಂಬ ವಿಶೇಷ ಪೂಜೆಗಳೆಲ್ಲವೂ ಸಹ ಇಲ್ಲಿ ನಡೆಯುತ್ತೆ. ಅಲ್ಲದೆ ನಾವು ಶ್ರೀಕಂಠೇಶ್ವರ ದರ್ಶನ ಆದ ತಕ್ಷಣ ಅಲ್ಲೇ ನಮಗೆ ಶ್ರೀ ರಾಘವೇಂದ್ರ ಮಠವೂ ಸಹ ಇಲ್ಲಿ ನಾವು ನೋಡ್ಬೋದಂಥದ್ದು. ಇದು 18ನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂತಹ ಮಠ. ಶ್ರೀ ರಾಘವೇಂದ್ರ ಸ್ವಾಮಿನ ಇಲ್ಲಿ ಪೂಜೆ ಮಾಡ್ತಾರೆ ನೋಡಿ.
ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ತುಂಬ ಬಿಸಿಲಿತ್ತು ಅಲ್ಲಿ. ಇವಾಗ ಬೇಸಿಗೆಗಾಲ ಅಂತೂ ಅಲ್ಲ, ಮಳೆಗಾಲ. ಆದರೂ ಸಹ ನಾವು ಕಾಲು ಮಡ್ಕೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಬಿಸಿಲಿತ್ತು. ನಾವು ಇನ್ನೊಂದು ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಆ ಸ್ಥಳಕ್ಕೆ ಹೋಗಿಲ್ಲ ಅಂತಲೇ ನಾವು ನಂಜನಗೂಡಿಗೆ ಬಂದು ಪ್ರತಿಫಲ ಸಿಗಲ್ಲ ಅಂತ ಹೇಳ್ಬೋದು. ಈ ಸ್ಥಳದ ಬಗ್ಗೆ ಪುರಾಣಗಳಲ್ಲಿ ನಾವು ಕೇಳಿರ್ತೀವಿ, ಅದೇ ಪರಶುರಾಮನ ಕ್ಷೇತ್ರ. ಇಲ್ಲಿನ ಪುರಾಣಗಳ ಪ್ರಕಾರ ಪರಶುರಾಮ ತನ್ನ ಮಾತೃಹತ್ಯಾ ದೋಷದಿಂದ ಮುಕ್ತನಾಗಲು ಇಲ್ಲಿಗೆ ಬಂದು ತಪಸ್ಸು ಮಾಡುತ್ತಿದ್ದನಂತೆ. ಆತನ ತಪಸ್ಸಿಗೆ ಶಿವನು ಒಲಿದು ಆತನ ಶಾಪನ ಅವನು ಮುಕ್ತಗೊಳಿಸ್ತಾ ಅಂತ ಅನ್ನೋದು ಇಲ್ಲಿನ ಒಂದು ಕತೆ ಅಂತ ಹೇಳ್ಬೋದು. ನೋಡಿ, ಇನ್ನು ಮುಂದೆನಾದರೂ ಯಾರೆಲ್ಲ ನಂಜನಗೂಡಿಗೆ ಬರ್ತೀರಾ ಅವರು ಈ ಕ್ಷೇತ್ರನ ದರ್ಶನ ಮಾಡದೆ ಹೋಗದೇ ಇರಿ. ಇದು ಶ್ರೀಕಂಠೇಶ್ವರ ದೇವಸ್ಥಾನದಿಂದ ಕೇವಲ 1.5 ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ನೀವು ನಡ್ಕೊಂಡಾದರೂ ಇಲ್ಲಿಗೆ ಬರ್ಬೋದು. ನೆಕ್ಸ್ಟ್ ಟೈಮ್ ಯಾರೆಲ್ಲ ವಿಸಿಟ್ ಕೊಡ್ತೀರಾ ಮಿಸ್ ಮಾಡದೆ ಈ ಪ್ಲೇಸಿಗೆ ಬಂದು ನೀವು ಹೋಗಿ ಅಂತ ಹೇಳ್ತೀನಿ. ಓಕೆ, ಪರಶುರಾಮ ಕ್ಷೇತ್ರಕ್ಕೆ ಬರುವ ದಾರಿಯಲ್ಲಿ ನೀವು ಈ ರೀತಿ ನೋಡ್ಬೋದು. ಬೆಲ್ಲದ ಹಚ್ಚಿನ ಒಳಗೆ ಕಲ್ಲು ಉಪ್ಪನ್ನು ತುಂಬಿ ಮಡಗಿರ್ತಾರೆ. ಇದನ್ನು ಏನಕ್ಕೆ ಮಡಗಿದ್ದಾರೆ ಅಂತ ಹೇಳಿದ್ರೆ, ಪರಶುರಾಮನ ದೇವಸ್ಥಾನದ ಮುಂಭಾಗ ಇರುವಂತಹ ನದಿಗೆ ಇದನ್ನು ನಾವು ತಗೊಂಡು ಹೋಗಿ ಬಿಟ್ಟರೆ ನಾವು ಮಾಡಿರುವಂತಹ ಪಾಪ ಎಲ್ಲ ಕಳೆಯುತ್ತೆ ಅನ್ನೋದು ಇಲ್ಲಿನ ಒಂದು ನಂಬಿಕೆ. ಸೊ ಒಂದು 5 ರೂಪಾಯಿ ಆಗುತ್ತೆ ಅಷ್ಟೇ ಅದನ್ನು ತಗೊಳ್ಳೋಕ್ಕೆ. ಅದನ್ನು ತಗೊಂಡು ನೋಡ್ತಿದ್ದೀರಲ್ಲ, ಹೀಗೆ ಹಿಂಭಾಗದಲ್ಲಿ ನಿಂತ್ಕೊಂಡು ಅದನ್ನು ನದಿಗೆ ಬಿಟ್ಟು ನಾವು ಬರ್ಬೋದು. ಸೊ ಈ ಕ್ಷೇತ್ರದ ದರ್ಶನ ಮುಗಿಸ್ಕೊಂಡು ನಾವು ಮೈಸೂರಿಗೆ ಟಿಕೆಟ್ನ ತಗೊಂಡು ಬಸ್ನಲ್ಲಿ ಹೊರಡ್ತಾ ಇದ್ದೀವಿ. ನೋಡಿ, ಬಸ್ ಕೂಡ ತುಂಬ ರಶ್ ಇದೆ. ನಮಗೆ ಸದ್ಯಕ್ಕೆ ಸೀಟ್ ಸಿಕ್ತು, ಅದಕ್ಕೆ ಖುಷಿ ಅಂತ ಹೇಳ್ಬೋದು. ನಾವು ದೇವಸ್ಥಾನದಲ್ಲಿ 1.5 ಗಂಟೆ ನಿಂತ್ಕೊಂಡು ತುಂಬ ಸಫರ್ ಪಟ್ಟಿದ್ದು. ಸಫರ್ ಅಂತ ಹೇಳೋ ಹಾಗಿಲ್ಲ, ತುಂಬ ಕಾಲು ನೋವು ಬಂದಿತ್ತು. ಸೊ ಸೀಟ್ ಸಿಕ್ಕಿರೋದ್ರಿಂದ ತುಂಬ ಖುಷಿ ಆಗ್ತು. ನಾನು ಹೇಳ್ತಿದ್ನಲ್ಲ, ಇಲ್ಲಿಗೆ ಬಸ್ ಫೆಸಿಲಿಟಿ ಸಿಟಿ ಬಸ್ ಕೂಡ ಇದೆ. ಇನ್ನು ಸಿಟಿ ಬಸ್ ನಂಬರ್ ನೋಡೋದಾದರೆ 401. ಈ 401 ಸಿಟಿ ಬಸ್ ನಂಬರ್. ಯಾರೆಲ್ಲ ನಂಜನಗೂಡಿಗೆ ಸಿಟಿ ಬಸ್ನಲ್ಲಿ ಬರಬೇಕು ಅನ್ಕೋತೀರಾ, ಆ ಬಸ್ಗೆ ಹತ್ತಿದ್ರೆ ನಿಮಗೆ ದೇವಸ್ಥಾನದ ಹತ್ರ ಬಂದು ನಿಲ್ಲಿಸ್ತಾರೆ. ನೋಡಿ, ಬಸ್ ಈ ರೀತಿ ಬರುತ್ತೆ.
ಹಾಗೆ ಮೈಸೂರಿಗೆ ಬಂದು ಅಮ್ಮ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳಿದ್ರು. ಸೊ ಆದ್ದರಿಂದ ನಾವು ಸಯ್ಯಾಜಿ ರೋಡ್ಗೆ ಬಂದ್ವಿ. ನೋಡಿ ಎಷ್ಟು ಕ್ರೌಡ್ ಇದೆ ಅಂತ. ಇಲ್ಲಿ ಇವತ್ತಂತ ಅಲ್ಲ, ಯಾವತ್ತೂ ಸಹ ತುಂಬ ಹೀಗೆ ಕ್ರೌಡ್ ಇರುತ್ತೆ. ನಮಗೆ ಇಲ್ಲಿ ಸ್ಟ್ರೀಟ್ ಶಾಪಿಂಗ್ ಅಂತ ಹೇಳ್ಬೋದು. ಚೀಪ್ ರೇಟಲ್ಲಿ ನಮಗೆ ಸ್ಲಿಪ್ಪರ್ ಆಗ್ಬೋದು, ಹ್ಯಾಂಡ್ ಬ್ಯಾಗ್ಸ್, ಹಾಗೆ ಶೂಸ್, ಈ ಥರ ಎಲ್ಲ ಐಟಮ್ಸ್ಗಳು ನಮಗೆ ಸಿಗುತ್ತೆ ನೋಡಿ. ಸೊ ಫೈನಲಿ ಶಾಪಿಂಗ್ ಮಾಡಿದ್ದಾಯಿತು. ಅಮ್ಮ 3 ಸ್ಯಾರೀಸ್ ತೊಗೊಂಡ್ರು ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಈ ನಂಜನಗೂಡಿನ ಕ್ಷೇತ್ರದ ಬಗ್ಗೆ ಆಗಿತ್ತು. ನನಗೆ ಗೊತ್ತಿರೋಷ್ಟು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನಿಸುತ್ತೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you everyone.